ಅವ್ರು ಹೋಗಿ ಯಾರ್ಯಾರು, ಆಮೇಲೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ತುಂಬ ಸ್ಟ್ರಿಕ್ಟ್ ಆಗಿಬಿಟ್ರು. ಈಗ ಸ್ವಲ್ಪ ಸಮಾಧಾನದಿಂದ ಅವರು ಕೆಲಸ ಮಾಡ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಇಷ್ಟು ನನ್ನ ಕಡೆಯಿಂದ. ಇದಾದಮೇಲೆ ಹೋಗೋಣ, ಊಟ ಮಾಡಿ ಏನು ಉದ್ಘಾಟನೆಯನ್ನು ಮುಗಿಸಿ ಅಲ್ಲಿಂದ ತೀರ್ಥಹಳ್ಳಿಯಲ್ಲಿ ಅರಗ ಜ್ಞಾನೇಂದ್ರ ಅವರು ಇಲ್ಲ ಮೊದಲೇ ನೀವು ಬರಲೇಬೇಕು ಅಂತ ಇದ್ದಾರೆ, ಅಲ್ಲಿಗೂ ಹೋಗ್ತಾ ಇದ್ದೀನಿ. ನೀವು ಬಂದರೆ ಖುಷಿ ಆಗುತ್ತೆ. ದಯವಿಟ್ಟು ಅನುಕೂಲ ಮಾಡಿಕೊಂಡು ದಯವಿಟ್ಟು ಬನ್ನಿ. ತುಂಬ ದೂರದಿಂದ ಬಂದಿದ್ದಾರೆ. ಏನಾದ್ರು ಪ್ರಶ್ನೆಗಳಿದ್ದರೆ ನಾವು ಉತ್ತರ ಕೊಡೋದಕ್ಕೆ. ಇನ್ನೊಂದು ಕನಸು ಅಂತ ಹೇಳಿದ್ರೆ ನಾನು ಇದು ನೀರಾವರಿದೊಂದು, ಅದ್ರ ಜೊತೆಗೆ ದಂಡಾವತಿದು ಅವಾಗಲೇ ನಾವು ಒಂದು ಪ್ರಪೋಸಲ್ ಕೊಟ್ಟಿದ್ದೆ ನಾನು. ಏನಂತ ಹೇಳಿದ್ರೆ ಈ ಡ್ಯಾಮ್ ಗಿಮೆಲ್ಲ ಕಟ್ಟಕ್ಕೆ ಬಿಡಲ್ಲ ನಾವು, ಅದನ್ನ ನಾವು ವಿರೋಧ ಮಾಡಿದ್ವಿ. ಈಗ ಅದನ್ನ 2 ಚಾನೆಲ್ ಮಾಡಿ ಕೆರೆ ತುಂಬಿಸ್ತಕ್ಕಂಥ ವ್ಯವಸ್ಥೆಯನ್ನ ಆಲ್ರೆಡಿ ಪರ್ಯಾಯವಾಗಿ ಅದು ರೆಡಿ ಆಗ್ತಾ ಇದೆ. ಸೊ ಯಾರನ್ನು ಮುಳುಗಿಸ್ದೆ, ಯಾಕೆಂದ್ರೆ ಬೇರೆಯವ್ರಿಗೆ ಅದು ಮುಳುಗಿಸ ಅಭ್ಯಾಸ ಕೆಲವರಿಗೆ, ನಾವು ಯಾರನ್ನು ಮುಳುಗಿಸದೆ ನೀರು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ತೀವಿ. ಅದನ್ನು ಕೂಡ ಇದೆ. ಅದಕ್ಕೆ ಹಣ ಅವಾಗಲೇ ಇಟ್ಟಿದ್ರು, ಅದು ಏನಾಗಿದೆ ಗೊತ್ತಿಲ್ಲ ನನಗೆ. ಅದು ಸ್ವಲ್ಪ ಮೇಜರ್ ಇರಿಗೇಷನ್ಗೆ ಬರುತ್ತೆ. ನಮ್ಮ DK Shivakumar ಅವರಿಗೆ ನಾನು ಅವ್ರಿಗೂ ಕೂಡ ಮಾತಾಡಿದ್ದೀನಿ, ನೀವೆಲ್ಲ ಕ್ರಿಯಾ ಯೋಜನೆ ಮಾಡಿ ಅಂತ ಹೇಳಿದ್ದಾರೆ. I think after this Sharavati ಕುಡಿಯೋ ನೀರ್ದು ಅಲ್ಲಿಗೆ ಶಿವಮೊಗ್ಗದ್ದು ಎಲ್ಲ ಮನೆಗಳಿಗೂ ಫಿನಿಶ್ ಆಗಿ ಯಾವ್ದಾದ್ರು ಬ್ಯಾಲೆನ್ಸ್ ಇದ್ರೆ ಮಾಡ್ತಾರೆ. Next I will take that. ಆಮೇಲೆ ನಿನ್ನೆ ಮೊನ್ನೆ ನಾವೇನು ಫಾರೆಸ್ಟ್ ಇದರೊಳಗೆ ನಾವು ಮೀಟಿಂಗ್ ಮಾಡಿದ್ವಿ. ಅವತ್ತೇ KNN ಅವರು ರಮೇಶ್ ಅಲ್ಲ, KNN chairman ಬಂದಿದ್ರಲ್ಲಪ್ಪ, MD Ramesh ಏನೋ ಅವ್ರ ಹೆಸರು, ಅವ್ರು ಬಂದು ಎಲ್ಲ ಡ್ಯಾಮ್ದು, ಯಾಕೆಂದ್ರೆ ಡ್ಯಾಮ್ಗಳು ಕೆಲವು ಕಡೆಗೆಲ್ಲ ಲೀಕೇಜ್ ಆಗಿ ಮೊನ್ನೆ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಆಯ್ತು, ಅರ್ಜೆಂಟಾಗಿ ಅದನ್ನ ಸರಿ ಮಾಡಿಸಿದ್ವಿ. ಬಟ್ ಅದೇ ತರ ಕೆಲವು ಇನ್ನೂ ತೊಂದರೆಗಳಿದ್ದಾವೆ, ಬಂದು ಒಂದು ಕ್ರಿಯೆ ಆಗೋದಿಲ್ಲ. ಸೊ ನಮ್ಮಲ್ಲಿ ಯಾವ್ದಾದ್ರು ಡ್ಯಾಮಲ್ಲಿ ಇರ್ತಕ್ಕಂಥ ರಿಸರ್ವ್ ವಾಟರ್ಸ್ ಏನಿದೆ ಅದನ್ನ ಸಂರಕ್ಷಣೆ ಮಾಡೋದು, ಮತ್ತೆ ಅದನ್ನ ಬಾಳಿಕೆ ಜಾಸ್ತಿ ಬರ್ತಕ್ಕಂಥ ರೀತಿಯಲ್ಲಿ, ಮತ್ತೆ ಎಲ್ಲೆಲ್ಲಿ ಡ್ಯಾಮೇಜ್ ಆಗಿದೆ ಅದನ್ನೆಲ್ಲದೂ ಕೂಡ ಹತೋಟಿಗೆ ತರ್ತಕ್ಕಂಥದ್ದನ್ನ ಒಂದು ಕ್ರಿಯಾ ಯೋಜನೆ ಮಾಡಿ ನಮ್ಮ ಏರಿಯಲ್ಲಿ ಇರ್ತಕ್ಕಂಥ ಎಲ್ಲದೂ ಕೂಡ ಚಾನಲ್ ಇರ್ಬೋದು, ಏನೇ ಇರ್ಬೋದು, ಅದೆಲ್ಲದೂ ಕೂಡ ಒಂದು ಚೇರ್ ಕೊಡ್ರಿ, ಒಂದು ವ್ಯವಸ್ಥೆಯಲ್ಲಿ ಅವರಿಗೆ ನಾವು ಕ್ರಿಯಾ ಯೋಜನೆಯನ್ನು ಮಾಡಿ ಸರಿ ಮಾಡ್ತಕ್ಕಂಥ. ಯಾಕಂದ್ರೆ ಮಳೆಗಾಲದಲ್ಲಿ ನಾವಿದು ಮಾಡಿಕೊಂಡ್ರೆ ನೆಕ್ಸ್ಟ್ ಸ್ವಲ್ಪ ದಿವಸ ನೀರೇನು ಬಿಡಲ್ಲ ನಾವು ಯಾರು, ಆ ಟೈಮಲ್ಲೆಲ್ಲ ರಿಪೇರಿ ಮಾಡಿಸ್ಕೊಂಡು ಇನ್ನೇನು ಚಿಕ್ಕ ಪುಟ್ಟ ಕೆಲಸ ಇದೆ ಅದು ಅಂತೇಳಿ. ನಮ್ಮ ಗ್ರಾಮಾಂತರದಲ್ಲೂ ಕೂಡ ಒಂದು 2-3 ಡ್ಯಾಮ್ದು ಕೆಲವು ಪ್ರಪೋಸಲ್ಸ್ ಕೊಟ್ಟಿದ್ದಾರೆ. ನಮ್ಮ ಕುಂಚೇನಹಳ್ಳಿ ಆದ್ಮೇಲೆ ನಮ್ಮ ಇಲ್ಲಿ ಶಿವಮೊಗ್ಗ ಶಿಕಾರಿಪುರ ರೋಡ್ ಸವಳಂಗದ ಹತ್ರ ಅಲ್ಲಿದು ಒಂದು ಕೊಟ್ಟಿದ್ರು, ಅದನ್ನು ಕೂಡ ಪ್ರಪೋಸಲ್ ಕಳಿಸಿದ್ದೀನಿ. I think ನೀರಾವರಿಗೆ ಸ್ವಲ್ಪ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೀನಿ. ಆಮೇಲೆ.